ಇಲ್ಲ. ಅವ್ರು ಏನ್ ಕೇಳ್ತಾರೆ ಗೊತ್ತಾ?
ಅಗ್ನಿಸಾಕ್ಷಿ ಇಂದು ರಾತ್ರಿ ಏಳು ಮೂವತ್ತಕ್ಕೆ ವೀಕ್ಷಿಸಿ ನಿಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಪ್ರಾಯೋಜಕರು
ಅರ್ಬಿ ಅಂಗಡಿಯವರು, ಬಂಗಾರದ ಅಂಗಡಿಯವರು, ಮೇಕಪ್ ಅಂಗಡಿಯವರು, ಹೌದಿಲ್ಲವ? ಹಾ, ಪಕ್ಕ ಇಂಥ ಸೀರಿಯಲ್ಗಳನ್ನ ಜಾಸ್ತಿ ನೋಡಕ ಅವ್ರು ಹುಟ್ಬಿಟ್ಟಿದಾರ. ಆ ಸೀರಿಯಲ್ ಒಳಗ ಏನು ಸಂದೇಶ ಐತಿ, ಅತ್ತಿ ಸೊಸಿಗೆ ಏನ್ ಹೇಳಿದ್ದು, ಮಗ ತಾಯಿಗೆ ಏನ್ ಹೇಳಿದ, ಅದೆಲ್ಲ ನೋಡಲ್ಲ ಅವ್ರ. ಆಕೆ ಹೀರೋಯಿನ್ ಒಳ್ಳೆ ಒಂದು ಡ್ರೆಸ್ ಹಾಕ್ಯಂಬಲ್ಲ ಅಂದ್ರ ಆಕೆ ಸರ್ಗ ನೋಡ್ಬಿಡದ, ರಾತ್ರಿ ಎಲ್ಲ ಗಂಡು ಮುಟ್ಟ ಫೈಟ್ ಮಾಡಬಿಡದ. ಮುಂಜಾನೆ ಅಂತ ನನಗದು ಬೇಕು, ಇಲ್ಲ ಅಂದ್ರೆ ಎಲ್ಲಾ ಬಂದ್. ಇವ್ ಮೊದ್ಲಾಗ ಬರ್ಗೆಟ್ಟಿರ್ತಾವು, ಕರ್ಕೊಂಡು ಹೋಗ್ಬಿಡ್ತಾವ, ಸಾಲ ಸುಲ ಮಾಡಿ ಯಾವ್ದಾದ್ರ ಒಂದು ಆಫೀಸಿಗೆ ಹೋಗಿ ಕುಡ್ಸೊ ಬಂದ್ಬಿಡ್ತಾವ. ಅಂತ ಕಾಲ ಬಂದೈತಿ, ಹೌದಾ? ಆದ್ರೆ ಇಲ್ಲಿ ಅಂತಾರ ಇಲ್ರಿ, ಎಲ್ಲ ಈ ನಡೆಯೋ ಸಿಟಿ ಒಳಗ, ಈ ನಮ್ಮ ಹಳ್ಳಿ ಒಳಗ ಎಲ್ಲ ಇಲ್ಲ, ಹೌದಾ? ಇಲ್ಲಿ ಸಂಸ್ಕಾರ ಬಹಳ ಚೆನ್ನಾಗೈತಿ, ಅದಕ್ಕೆ ಬಹಳ ಖುಷಿ ಆಗ್ತದೆ. ಆ ಧ್ವನಿ ಹೇಗಿರ್ತಿ ಅಂತ ನಾನು ಸ್ವಲ್ಪ ಜಳಕ್ ತೋರಿಸ್ತೀನಿ, ಅವ ಚಪ್ಪಾಳೆ ಹೊಡಿಬೇಕು ನೀವು ಮತ್ತೆ. ಹಾ, ಓಕೆ.
ಅದೇನು ಕದರು, ಅದೇನೋ ಪವರು. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಹೊಸಹಳ್ಳಿಯಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿಯ ಎಂದು ರಥೋತ್ಸವ ಆಗಿರುವುದು ಬಹಳ ವಿಶೇಷ ಕಣ್ರಿ. ಅಬ್ಬಬ್ಬಬ್ಬಬ್ಬ. ಹಿಂದೆ ಕೊಪ್ಪಳ ಮತ್ತು ಹೊಸಪೇಟೆಯ ನಡುಭಾಗ ಇರ್ತಕ್ಕಂಥ ನಮ್ಮ ಹೊಸಪೇಟೆಯ ಹೊಸಹಳ್ಳಿ ಜನ ಅಂದ್ರೆ ಸುಮ್ಮನೆ ಸಾಮಾನ್ಯವಲ್ಲ ಕಣ್ರಿ. ಆದ್ರೆ ಇಲ್ಲೊಬ್ಬ ಹುಡುಗ ಕೂತ್ಕೊಂಡಿದ್ದಾನೆ, ಅವನು ಕೇಳ್ತಿದ್ದಾನೆ ಪಕ್ಕದವನಿಗೆ ಏನಂತ, ಅತ್ತೆ ನಿನ್ನ ಮಗಳ ವಯಸ್ಸು ಎಷ್ಟು ಅಂತ ಕೇಳೇ ಬಿಟ್ಟ ಕಣ್ರಿ.
ಚೆನ್ನಾಗಿತ್ತಲ್ಲ? ಒಂದ್ಸರಿ ಜೋರ ಚಪ್ಪಾಳೆ ಕೊಡ್ರಿ, ಅವಾಗ ಪುಣ್ಯ ಬರ್ತೈತಿ. ಮುಂಜಾನೆ ಎದ್ದು ಗಂಡ ರೊಟ್ಟಿ ಬಡಿಯಿಂದ ಒಲಿ ಮುಂದೆ ಪಟ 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 ಬಡಿತೀರಿ, ಇಲ್ಲಿ ಯಾಕೆ ಹಂಗೆ ಮಾಡ್ತೀರ ನೀವು? ಕೊಡ್ರಿ ಚಪ್ಪಾಳೆ. ಓಕೆ, ಇದೇ ವೇದಿಕೆಗೆ ನಮ್ಮ ರವಿ ಬೆಳಗೆರೆ ಸರ್ನ ಕರ್ಕೊಂಡು ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ರವಿ ಬೆಳಗೆರೆ ಸರ್. ಬಾಯ್ ಬಾಯ್ ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಅರೆ ಇಷ್ಟೊಂದು ಸುಂದರವಾದ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಇಲ್ಲಿ ತ್ರಿಮೂರ್ತಿಗಳು ದೇವರಿದಾವಲ್ಲ ಕಣ್ರಿ, ಅವರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಯಾರೋ ರವಿ ಬೆಳಗೆರೆ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಸುಮ್ಮನೆ ಮಾತಾಡ್ಸಿದ್ರಲ್ಲ ಸ್ವಾಮಿ, ಸ್ವಲ್ಪ ನಮ್ಗೆ ಹಾಡೋದಕ್ಕೂ ಮಿಮಿಕ್ರಿ ಮಾಡೋದಕ್ಕೂ ಅವಕಾಶ ಕೊಡಿ ಅಂತ ನೀವೆಲ್ಲ ಅನ್ಕೊಂಡಿರ್ಬೋದು. ಹೌದು ಕಣ್ರಿ, ಒಂದಾನೊಂದು ಕಾಲದಲ್ಲಿ ಹಾಯ್ ಬೆಂಗಳೂರನ್ನ ಪತ್ರಿಕೆಯನ್ನ ಸೃಷ್ಟಿ ಮಾಡಿದೆ ನಿಮ್ಮ ರವಿ ಬೆಳಗೆರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ರೊಕ್ಕ ಖರ್ಚು ಬಿಡ್ತಾರೆ ಗೊತ್ತಿಲ್ಲ, ಅಂತ ಕಾಲ ಬಂದೈತಿ. ಅವ್ರು ಬೇಡ ಬೇಡ ತಮ್ಮ ಸೈಡಿಗೆ ಇಟ್ಬಿಡೋಣ, ಡೈರೆಕ್ಟ್ ಆಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಡೋಣ. ಈ ವೇದಿಕೆಗೆ ಏನಾದ್ರೂ ನಮ್ಮ ರಾಕಿ ಭಾಯ್ ಯಶ್ ಅವ್ರು ಬಂದು ಒಂದು ಸಿನಿಮಾ ಡೈಲಾಗ್ ಹೇಳಿದ್ರೆ ಹೆಂಗಿರುತ್ತೆ? ಯಶ್ ಅವರು
ಚಿಯಾ ಸುನಾಮಿ ಸೆಂಟ್ರಿಗಳ ಬಿರುಗಾಳಿ ಯಾವಾಗ್ಲೂ ಒಂದ್ ಸಲ ಬರುತ್ತೆ. ಅದು ಬರುತ್ತೆ ಅಂದ್ಮೇಲೆ ಒಂದ್ ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಆದ್ರೆ ಹವಾ ಇರುತ್ತೆ. ಯಾರೋ ಜನ ನೋಡಿದು ಡಾನ್ ಆದವನಲ್ಲ ಕಣೆ ನಾನು.
ನಾನು ಹೊಡೆದಿರೋ ಹತ್ತು ಜನನು ದಾನೆ. ಚಿನ್ನ, ನಿಮ್ಮ ಅಪ್ಪ ಯಾರು? ರಾಜೇಂದ್ರ ದೇಸಾಯಿ. ನಿನ್ನ ತುಂಬಾ ರಿಚಾಗಿ ನೋಡ್ಕೊಂಡಿದ್ದಾರೆ, ನಾನು ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. You don't worry, coming soon. ಇನ್ಮೇಲಿಂದ ಇವ್ರ ಅಪ್ಪ ನನ್ ಮಾವ, ನಾನ್ ನಿಮ್ಮೆಲ್ರಿಗೂ ಬಾವ. ನಿಮ್
ಬೇಡಣ, ಅವ ಬೈದಾನ ಅಕ್ಕನಂತಂದು ನಾ ಇಲ್ಲಿ ಬೈಯಂಗಿಲ್ಲ, ಅದು ಬೇರೆನೇ ಐತಿ, ಹೌದಾ? ಇದೇ ವೇದಿಕೆಗೆ ಯಶ್ ಜೊತೆಗೆ ಒಬ್ರು ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ರು, ಕಾಮಿಡಿ ಕಲಾವಿದರು. ಯಾರಂತ ಗೊತ್ತಾಣ? ಕಲಾವಿದರು ಪಾದಾರ್ಪಣೆ ಮಾಡಿದ್ರು. ಏ ನೋಡಿ, ಚಿಕ್ಕಣ್ಣ ಅಂತ ಹೇಳಿದ್ರು. ಚಿಕ್ಕಣ್ಣ ಅವ್ರು ಕುಡ್ದಾಗ ಮಾತಾಡುವಂತ ಒಂದು ಸ್ಟೈಲ್ ಚೆನ್ನಾಗಿರುತ್ತೆ. ಚಿಕ್ಕಣ್ಣ ಅವ್ರು ಹೇಗೆ ಮಾತಾಡ್ತಾರೆ ನೋಡಿ, ಕುಡ್ದಾಗ ಮಾತಾಡುವಂತ ಒಂದು ಸ್ಟೈಲ್.
ಲೇ ಮಗ ಇಲ್ಲ ಹೋಗಿನಿ ಹೆಂಗ್ ಬರ್ಕಟ್ಟು ಹೋಗ್ಬಿಟ್ಟದೆ ಅಂತಮ್ಮ. ಹತ್ರ ಹೋದಾವಿ ಹೋಗು ಹೋಗು, ನಿಮ್ಮ ಅವ್ವ ನೀನು ಸರಿಯಾಗಿ ಬೈತಾಳೆ. ಲೇ ಪಂಚಾಯತಿ ಒಯ್ಯದೋಲ ಪ್ಯಾಂಟ್ ಹಾಕೊಂಡವನೇ ಚೀಪಿ ಹಾಕೊಂಡಿಲ್ಲ ಅಂತಮ್ಮ. ಗಾಡಿ ತೋರ್ಸಾಗೆ ಹೊಸಳಿ ಚಾರಕ್ಕೆಲ್ಲ ತೋರ್ಸ್ಬಿಟ್ಟದೆ ಬುಡ್ಡದು. ಲೋ ಹೆಂಗ ನಿನ್ಗೆಲ್ಲ ಹೇಳ್ತಾ ಇರೋದು ಸೇರ್ಸ್ಗಳ ಮ್ಯಾಗೆ ಅಯ್ಯ ಚೂಬು ಆಗತ್ತೆಗೆ. ಲೋ ಈಟ ಪಾಠ ಕಡೆಗೆ ಬರಬೇಕಲ್ಲ. ರಾಗೆ ಮುದ್ದೆ ಕೋಳಿ ಸಾರು ತಿಂದ್ಬಿಟ್ರೆ ಚಟೆಗೆ ಆಗ ಹೋಯ್ತದೆ. ಅದ್ ಪಾಚಕ್ಕೆ ಬಾವ ಬರ್ಬೇಕು. ತೂತಾರದ್ರು ಬುದವಿ ಐತಿ ಬಾಡಿಗೆ.
ಅಣ್ಣ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಒಂದ್ಸರಿ ಜೋರ ಚಪ್ಪಾಳೆ ಕೊಡ್ಬೋದಾ? ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣನ ಹುಟ್ಟು ಹಬ್ಬ ಅಲ್ವಾ? ಆ ಹುಟ್ಟು ಹಬ್ಬಕ್ಕೋಸ್ಕರ ಅವ್ರದ್ದೊಂದು ಧ್ವನಿ ಮಾಡೋಣ. ನಿರಂಜನಣ್ಣ, ಆಕ್ಚುಲಿ ತಂದೆ ತಾಯಿ ಸಮಾನಾಂತರ ಎಲ್ಲ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಂದ್ರಿಗೂ ನಿಮ್ಮ ಪ್ರೀತಿಯ ಡಿ ಬಾಸ್ ಮಾಡುವಂತ ನಮಸ್ಕಾರ ಅಣ್ಣ. ಅಣ್ಣ ಒಂದೇ ಒಂದ್ ಮಾತಣ್ಣ. ಅಣ್ಣ ಇರು ಚಿನ್ನ, ಏನ್ ಚಿನ್ನ ವಿಡಿಯೋ ಮಾಡ್ತಾ ಇದೀಯಾ? ಮಾಡಮ್ಮ, ಒಳ್ಳೆದಾಗ್ಲಮ್ಮ. ಸೊ ಆಕ್ಚುಲಿ ಒಂದೇ ಒಂದ್ ಡೈಲಾಗ್ ಅಣ್ಣ, ಐರಾವತಣ್ಣ. ಹೆಣ್ಮಕ್ಳಿಟ್ಟ ಅರಿಶಿನ ಕುಂಕುಮನ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋದು ನಾವು. ಬಾವುಟ ಮುಟ್ಟಿದ್ರನ್ನೇ ಬಿಡಲ್ಲ, ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವ? ಅಡ್ಡ ಕತ್ತರಿಸಾಕ್ತೇವೆ. ಬಾರಲ್ಲ ಮಗ. ಇದು ನಮ್ಮ ಡಿ ಬಾಸ್ ಅಂತ ಹೇಳ್ಬೋದು. ಇದೇ ವೇದಿಕೆಗೆ ನೀವೆಲ್ಲ ಕೇಳಿರ್ಬೋದು, ಸಾಕಷ್ಟು ಬಾರಿ karate king Shankar Nag sir ಅವ್ರನ್ನ ಧ್ವನಿನ ಕೇಳಿರ್ತಾರೆ. ಆದ್ರೆ ಅವ್ರ ಅಣ್ಣ ಬಂದ್ ಮಾತಾಡಿದ್ರೆ ಹೇಗಿರ್ತಿತ್ತು? ಅನಂತ್ ನಾಗ್ ಸರ್ ಅವರು ಈ ವೇದಿಕೆಗೆ ಈ ಊರಿಗೆ ಬಂದಿದ್ರೆ ಹೇಗ್ ಮಾತಾಡ್ತಾರೆ ನಮ್ಮ ಅನಂತ್ ನಾಗ್ ಸರ್ ಅವರು?
ನೋಡಮ್ಮ, ಯಾವುದನ್ನ ನೋಡಿದಾಗ ಏನು ಭಾವನೆ ಉಂಟಾಗುತ್ತೋ ಅದಾಗೋದು ಪ್ರಕೃತಿಯ ಧರ್ಮ. ಆದರೆ ನಮ್ಮ ಹೊಸಹಳ್ಳಿಯಲ್ಲಿ ಇಷ್ಟೊಂದು ಸುಂದರವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಊರಿನ ಒಗ್ಗಟ್ಟನ್ನು ನಾನು ಈ ದಿನ ಮೆಚ್ಚಲೇಬೇಕು. ನಾನು ಸಾಮಾನ್ಯವಾಗಿ ಈ ಊರಿಗೆ ಬರೋದಕ್ಕೆ ನಮ್ಮ
ಸಂಘವ್ರು ಹೇಳ್ತಾ ಇದ್ರು, ದಯಮಾಡಿ ಆನಂದ್ ನಾಗವ್ರೆ ನಮ್ಮ ಊರಿಗೆ ಬನ್ನಿ, ನಮ್ಮ ಕಾರ್ಯಕ್ರಮವನ್ನ ದಯಮಾಡಿ ಯಶಸ್ವಿ ಮಾಡಿಕೊಡಿ ಅಂತ ಹೇಳ್ತಾ ಇದ್ರು. ನಾನು ಖಂಡಿತವಾಗಿಯೂ ಬರ್ತೀನಿ ಅಂತ ಹೇಳಿದೆ. ಈ ಕ್ಷಣ ಈ ದಿನ ಬಂದಿದ್ದೇನೆ. ಆದ್ರೆ ಇವ್ನು ನೋಡಿ ಹೆಂಗೆಂಗೋ ಹಾಡ್ತಾನೆ. ನಾಳೆ ಅವನಿಗೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಟಬೇಕು. ನಾನು ಮೂಗ್ಲಿ ಸಿನಿಮಾದಲ್ಲಿ ಹೇಳಿದ ಡೈಲಾಗ್ ಇದು. ಆದ್ರೆ ಕೆ ಜಿ ಎಫ್ ಅಲ್ಲೇ ಬೇರೆ ಇತ್ತು. ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರ್ಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರ್ಲಿಲ್ಲ, ಅದರ ಮಾನುಷ ಚರಿತ್ರೆ ಬಗ್ಗೆ ಗೊತ್ತಿಲ್ಲ, ನಿಮಗೆ ಚಪ್ಪಾಳೆ ಹೊಡೆಯೋದೇ ಗೊತ್ತಿಲ್ಲ.
ಇದೇ ವೇದಿಕೆಗೆ ನಮ್ಮ ಡೈನಾಮಿಕ್ ಸ್ಟಾರ್ ದೇವರಾಜ್ ಸರ್ನ ನಾನು ಪರಿಚಯ ಮಾಡ್ಕೊಡ್ತೀನಿ. ಯಾಕೆಂದ್ರೆ ಒಂದಿಷ್ಟು ರೇರ್ ವಾಯ್ಸ್ಗಳಿದ್ದಾವೆ, ಓಕೆನಾ? ಡೈನಾಮಿಕ್ ಸ್ಟಾರ್ ದೇವರಾಜ್ ಅವರು ಈ ಊರಿಗೆ ಬಂದು ಒಂದ್ ಸಿನಿಮಾ ಡೈಲಾಗ್ ಹೇಳಿದ್ರೆ ಹೆಂಗ್ ಹೇಳ್ತಿದ್ರು ದೇವರಾಜ್ ಸರ್ ಅವರು.
ಆ ಈ ಹೊಸಳ್ಳಿಯ ಎಲ್ಲನ ಒಂದು ಪ್ರಾಣಿ ಪಕ್ಷಿ ದಾಟಬೇಕಾದ್ರೂ ಅದನ್ನ ಈ ವರ್ಮ ತೀರ್ಮಾನ ಮಾಡ್ಬೇಕು. ರಾಜ ರಾಜ ವರ್ಮ, ಅದು ಗೊತ್ತಿದ್ದು ನೀನು ನನ್ನ ಚೆಲುವಿನ ಈ ಹೊಸಳ್ಳಿ ಗ್ರಾಮದಿಂದ ಕರ್ಕೊಂಡೋಗೋ ಪ್ರಯತ್ನ ಮಾಡ್ತಾ ಇದೀಯ.
ಇದು ನಮ್ಮ ಡೈನಾಮಿಕ್ ಸ್ಟಾರ್ ದೇವರಾಜ್ ಅಂತ ಹೇಳ್ಬೋದು. ಇದೇ ವೇದಿಕೆಗೆ ಕನ್ನಡದ ಕಂಠೀರವ ವರನಟ ಪದ್ಮಭೂಷಣ ಗಾನ ಗಂಧರ್ವ ರಸಿಕರ ರಾಜ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ಧ್ವನಿ ಮಾಡಿದ್ರೆ ಹೇಗಿರ್ತಿತ್ತು ರಾಜ್ಕುಮಾರ್ ಅವ್ರು ಬಂದಿದ್ರೆ. ಹಾ ನೋಡಿ ನೋಡಿ, ಇಂಥ ಪ್ರಶಾಂತವಾದ ವಾತಾವರಣದಲ್ಲಿ ತಾವೆಲ್ಲ ಕುಳಿತುಕೊಂಡಿದ್ದೀರಾ ಅಂದ್ರೆ ಅದಕ್ಕೆಲ್ಲ ಕಾರಣ ಯಾರು? ಅಲ್ಲಿ ಇದಾರಲ್ಲ ಸ್ವಾಮಿ ಆಂಜನೇಯ, ಅವನು ತಾನೇ. ಎಷ್ಟು ಜನ್ಮಗಳ ಋಣಾನುಬಂಧವೋ ಏನೋ. ನಾವೆಲ್ಲ ಹೊಸಳ್ಳಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕ್ರಿ. ಯಾರ್ಯಾರು ಹೇಳ್ತಾರೆ ಏನಪ್ಪ ರಾಜ್ಕುಮಾರ್ ಬೆಂಗಳೂರಲ್ಲಿ ಹುಟ್ಟಿದಾನೆ ಅಂತ ಹೇಳಿ. ತಪ್ಪು ತಪ್ಪು. ರಾಜ್ಕುಮಾರ್ ಅವರು ಇಡೀ ಕರ್ನಾಟಕದ ಅಭಿಮಾನಿಗಳ ಹೃದಯದಲ್ಲಿ ಮತ್ತೆ ಹುಟ್ಟಿ ಬರ್ತಾರೆ ಅಂತ ಹೇಳ್ತಾ ಇದ್ದೇನೆ. ಏನಯ್ಯ ನಾನು ಮಾತನಾಡ್ತಿದ್ದೀನಿ, ವಿಡಿಯೋ ಮಾಡ್ಕೊಳ್ತಾ ಇದೆಯಲ್ಲ ನೀನು, ಏನಯ್ಯ ಇದು ಕರ್ಮಯೋ? ನೋಡಿ ನೋಡಿ, ಹುಡುಗರೆಲ್ಲ ಇವತ್ತು ಮೊಬೈಲ್ ಅಲ್ಲಿ ಬಹಳ ರೀಲ್ಸ್ ಅನ್ನೇ ಬಹಳ ಮುಖ್ಯವಾಗಿ ಓದಿನ ಕಡೆ ಗಮನ ಕಮ್ಮಿ ಆಗ್ಬಿಟ್ಟಿದೆ ಎಲ್ಲ ಮೊಬೈಲ್ ಅಲ್ಲಿ. ಅದಕ್ಕೆ ನಾನು ಆ ಕಾಲದಲ್ಲೇ ಹೇಳಿದ್ದು ಡೈಲಾಗು ಯಾವ್ದು ಗೊತ್ತಾ? ಮೀನಾಕ್ಷಿ ಮೀನಾಕ್ಷಿ, ಎಂತ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ, ಎಂತ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ. ನೀನಿರ್ಬೇಕಾಗಿತ್ತು, ನೀನು ದೃಶ್ಯವನ್ನ ಕಣ್ತುಂಬ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಾ ಇತ್ತು. ಯಾವ ಮನೆಯಲ್ಲಿ ಸದಾ ಜಪ ತಪ ಹೋಮ ಅಂತ ನೀನು ಸೃಷ್ಟಿ ಮಾಡ್ತಿದ್ದು ಅಂತ ಮನೆಯಲ್ಲಿ ಇವತ್ತು ಹುಡುಕರು ವೈಭವ, ಹುಡುಕರು ಕುಣಿತ, ಇಂಥ ಸುದೃಷ್ಟವನ್ನ ನೋಡೋದಕ್ಕೆ ನೀನು ಪುಣ್ಯ ಮಾಡಿರಲಿಲ್ಲ, ಅದಕ್ಕೆ ಮೇಲೆ ಕೊಟ್ಬಿಟ್ಟಂತ ರಾಜ್ಕುಮಾರ್ ಅವರು ಅವತ್ತೇ ಹೇಳಿದ್ರು ಈ ಡೈಲಾಗ್ನ. ಹೌದಾ? ಇದೇ ವೇದಿಕೆಗೆ ಅವರ ಹಿರಿಮಗ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವ್ರು ಬಂದಿದ್ರೆ ಹೇಗೆ ಮಾತಾಡ್ತಿದ್ರು ಶಿವಣ್ಣ ಅವರು.
I think ತುಂಬಾ ಖುಷಿ ಆಗುತ್ತಪ್ಪ. ಯಾಕೆಂದ್ರೆ ಅಪ್ಪಾಜಿ ಹೇಳ್ತಿದ್ರು, ಕಂದ ಹೊಸಳ್ಳಿ ಅನ್ನೋ ಗ್ರಾಮಕ್ಕೆ ನೀನು ಹೋಗ್ಬೇಡ, ನಾನು ಹೋಗ್ತೀನಿ ಅಂತ ಹೇಳ್ತಿದ್ರು. ಆದ್ರೂ ಅಪ್ಪಾಜಿ ಕಣ್ ತಪ್ಪಿಸಿ ನಿಮ್ಮನ್ನೆಲ್ಲ ನೋಡಕ್ ಬಂದಿದ್ದೀನಿ. ಗೊತ್ತಲ್ಲ, ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನ. ಯೋ ಬರ್ಕಯ್ಯ, ಹೊಸಳ್ಳಿ ನಮ್ದು, ಹೊಸಳ್ಳಿ ಬಾಡಿಗೆ ಕಚ್ಚಿತ್ತು ಒಂದ್ ನಾಯಿಗೆ ಆಡ್ಬೇಕಾದ್ರೆ ನಮ್ ಪರ್ಮಿಷನ್ ತಗೋಬೇಕು. ಹುಷಾರ್.
ಇದು ನಮ್ಮ ಹ್ಯಾಟ್ರಿಕ್ ಇರೋ ಸುವರ್ಣ ಅಂತ ಹೇಳ್ಬೋದು. ಎಂದೂ ಮರೆಯದ ಮುತ್ತು, ನಗುವಿನ ಒಡೆಯ, ಸಾಧನೆಗಳ ಸರದಾರ ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಪ್ರತಿಯೊಬ್ಬ ಅಭಿಮಾನಿಗಳ ಹೃದಯದಲ್ಲಿ ಸದಾ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಅಪ್ಪು ಸರ್ ಅವರ ಒಂದು ದೊಡ್ಡ ಸಣ್ಣ ಒಂದು ಟ್ರಿಬ್ಯೂಟ್ ಅನ್ನ ಮಾಡೋಣ ಅಪ್ಪು ಬಾಸ್ ಅವ್ರದ್ದು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾತಾಡ್ತಾ ಇರೋದು. ಸೊ ಒಂದು ವಿಷಯ ಏನಂದ್ರೆ, ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಸೊ ಇವಾಗ್ಲೂ ನಡೀಲಿ. ಏನಂದ್ರೆ ಇರೋದೊಂದು ಜೀವನ, ಹಿಂದೇನಾಗಿತ್ತು ಅಂತ ನೆನಪಿಲ್ಲ, ಮುಂದೇನಾಗ್ತೀವಿ ಅಂತ ಗೊತ್ತಿಲ್ಲ. ಇರೋವರೆಗೂ ಲೈಫಲ್ಲಿ ಖುಷಿ ಖುಷಿಯಾಗಿ ಜಾಲಿಯಾಗಿರ್ಬೇಕಲ್ವಾ?
ಎಲ್ಲಣ್ಣ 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 ಬರ್ಬೇಕಣ್ಣ ಬರ್ಬೇಕಣ್ಣ, ಚಪ್ಪಾಳೆ ಬರ್ಬೇಕಣ್ಣ. ಎಸ್ ಹೇಳ್ತಾ ಇದ್ರು ಅಣ್ಣ ಸಾಯಿ ಕುಮಾರ್ದೊಂದು ಮಾಡಿ ಅಂತ ಹೇಳಿ. ಸಾಯಿ ಕುಮಾರ್ ಅವರು
ಹ್ಮ್ ನನಗೆ ಲಕ್ಷ ಲಕ್ಷ ಕೊಡೋದಕ್ಕೆ ನೀನೇನೋ ದಾನಶೂರ ವೀರ ಕರ್ಣನ? ಚಿಕ್ಕ ವಯಸ್ಸಿಂದ ಸಾಕಿ ಸಲಹಿದ ನನ್ನ ತಂದೆನ ಹೆಣ್ಣು ಕೊಟ್ಟ ಮಾವನ?
ಏಯ್, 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 ಏಯ್.
ನ್ಯಾಯ ನೀತಿ ಧರ್ಮ ಅಂತ ನಾವು ಹೋರಾಡ್ತಾ ಇದ್ರೆ ಇಲ್ಲಿ ಕುತ್ಕೊಂಡು ನೀ ಮಜ್ಜಾ ಮಾಡ್ತಾ ಇದ್ಯಾ? ಮಜ್ಜಾ ಮಾಡು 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 ಮಾಡು.
ಇದು ನಮ್ಮ ಸಾಯಿ ಕುಮಾರ್ ಅವರು. ಮತ್ತೊಂದು ವಿಶೇಷವಾದ ಧ್ವನಿ ತೋರ್ತಾ ಇದ್ದಾರೆ. ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರ್ಯ ಚಿತ್ರದಲ್ಲಿ ಯಶ್ ಅವರ ತಂದೆ ಪಾತ್ರವನ್ನು ಮಾಡಿರ್ತಾರೆ ಅಚ್ಯುತ್ ಕುಮಾರ್ ಅವರು. ಅದೇ ಚಿತ್ರದ ಒಂದು ಸಂಭಾಷಣೆ ಹೇಳಿದ್ರೆ ಹೇಗಿರ್ತಿತ್ತು ಅಚ್ಯುತ್ ಕುಮಾರ್ ಅವರು? ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರ್ಯ ಚಿತ್ರದ ಅಚ್ಯುತ್ ಕುಮಾರ್ ಅವರು.
ಗೊತ್ತು ಸರ್, ನನ್ನ ಮಗ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಓದಲ್ಲ, ಕೋಪ ಜಾಸ್ತಿ. ಆದ್ರೆ ನಾನು ಇದುವರೆಗೆ ಆದ್ರೂ ತಲೆ ತಗ್ಗಿಸುವಂತ ಕೆಲಸ ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾರೇ ತಪ್ಪು ಮಾಡಿದ್ರು ನಾನು ಇವನ್ಗೆ ಶಿಕ್ಷೆ ಕೊಟ್ಟಿದ್ದೀನಿ. ಓದೋ ಮಕ್ಕಳು ಒಳ್ಳೆಯವರು, ಓದಿರೋ ಮಕ್ಕಳು ಕೆಟ್ಟವರು ಅಂತ ನಾವು ಅನ್ಕೊಳ್ಳೋದು ದೊಡ್ಡ ತಪ್ಪು ಸರ್. ಹಾಗಂತ ನಾನು ಮೋಸ ಹೋಗಿದ್ದೀನಿ, ನೀವು ಮೋಸ ಹೋಗ್ಬೇಡಿ.
ಧ್ವನಿ ಇಷ್ಟ ಆದ್ರೆ ಜೋರಾ ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ಇದೇ ರೀತಿ ಮತ್ತೊಂದು ಎಂಟ್ರಿ ಮಗದೊಂದು ಎಂಟ್ರಿ ಖಂಡಿತವಾಗ್ಲೂ ಮಿಮಿಕ್ರಿ ಮೂಲಕ ನಿಮ್ಮನ್ನ ರಂಜಿಸ್ತಾ ಹೋಗ್ತಾನೆ. ಯಾಕೆಂದ್ರೆ ಬಹಳಷ್ಟು ಗಾಯಕರು ಕೂಡ ಬಂದಿದ್ದಾರೆ, ವಿಶೇಷವಾಗಿ ಬೆಂಗಳೂರಿಂದ, ಭದ್ರಾವತಿಯಿಂದ, ಹಾಗೆ ನಮ್ಮ ಹುಲಿ ಕೂಡ ಇದೆ. ಆಮೇಲೆ ಸಣ್ಣ ಹುಲಿ ಈಗ ಬೆಳೆಯುವಂತ ಹುಲಿ ಕೂಡ ಇದೆ. ನಮ್ಮ ಸಂಗು ಅಣ್ಣ ಆ ಮೊದಲನೇ ಬಾರಿ ನನಗೆ ರಾಯಚೂರಲ್ಲಿ ಪರಿಚಯ ಆದವರು. ಒಂದ್ ಅವ್ರ ಜೊತೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಲ್ಲಿಂದ ನಮ್ಮ ಸ್ನೇಹ ಬೆಳೀತು. ಆ ಸ್ನೇಹ ಇಲ್ಲಿವರೆಗೂ ಬಂದಿದೆ. ಅದಕ್ಕೆ ಮುಖ್ಯ ಕಾರಣ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಅಂತ ಹೇಳ್ತಾ ಇದ್ದೀನಿ. ಬರ್ಲಿ ಜೋರ ಚಪ್ಪಾಳೆ. ಹಾಗೆ ಮತ್ತೊಂದು ಮಗುವೊಂದು ಗೀತೆನ ಕೇಳುವಂತ ಒಂದು ಸಮಯ ಬಂದಿದೆ. Thank you, thank you, thank you.
ಜೋರಾದ ಚಪ್ಪಾಳೆ ಇಲ್ರಿ. ಇಷ್ಟೆಲ್ಲ ಸ್ಪೆಷಲ್ ಒಂದು, ಯಾಕಂದ್ರೆ ಎಲ್ಲಾ ಮಿಮಿಕ್ರಿ ಆರ್ಟಿಸ್ಟ್ಗಳನ್ನ ನೀವು ನೋಡಿದಿರಿ. ಅದರಲ್ಲಿ ಅನಂತ್ ನಾಗ್ ಅವರು ಮಾಡಿರ್ತಕ್ಕಂಥದ್ದನ್ನ ಯಾರಾದ್ರೂ ನೋಡಿದಿರಾ? ನೋಡಿಲ್ಲ. ನೋಡಿಲ್ಲ ಅಂತಂದ್ರೆ ಜೋರ ಚಪ್ಪಾಳೆ ಕೊಡಿ. ಆಮೇಲೆ ಅಚ್ಯುತ್ ಕುಮಾರ್, ಈ ರೀತಿ ವಿಶೇಷವಾಗಿರ್ತಕ್ಕಂತಹ ಧ್ವನಿಗಳನ್ನ ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಚಿಕ್ಕಣ್ಣ ಚಿಕ್ಕಣ್ಣನ ಪ್ರಾರಂಭದಲ್ಲಿ ಮಾಡಿದರು. ಬಹಳ ಅದ್ಭುತವಾಗಿರ್ತಕ್ಕಂತಹ ಕಲೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ನಮ್ಮ ಪ್ರಸಿದ್ಧಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಏನೋ ಪ್ರವೀಣ್, ಕರೆಕ್ಟ್ ಪ್ರಸಿದ್ಧಿ ಅದಲ್ಲ, ಪ್ರಭು ಪ್ರಸಿದ್ಧಿ ಹೌದಲ್ಲ? Okay, thank you. ನಮ್ಮ ಮಾರುತೇಶ್ವರ ಒಂದು ದೇವಸ್ಥಾನ ಸಮಿತಿಯ ಪರವಾಗಿ ಈ ಒಂದು ಹುಲಿಗಿಯ ಎಲ್ಲ ಯುವ ಮುಖಂಡರುಗಳಿಗೆ ಆಮೇಲೆ ಹಿರಿಯರಿಗೆ ಪ್ರೀತಿಯ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸುತ್ತಾ ಅವ್ರಿಗೆ ಧನ್ಯವಾದಗಳು. ಇನ್ನು ಮುಂದಿನ ಒಂದು ಸುತ್ತಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಲೆಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಸೊ ಆಕ್ಚುಲಿ ನಾನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಗಿಚ್ಚಿ ಗಿಲಿಗಿಲಿ ಅನ್ನೋ ಪ್ರೋಗ್ರಾಮ್ ಅಲ್ಲಿ ಸಾಧು ಕೋಕಿಲರ ಹುಟ್ಟುಹಬ್ಬಕ್ಕೆ ಅನಂತ್ ನಾಗ್ ವಾಯ್ಸ್ ಅನ್ನ ನಾನೇ ಹೋಗಿ ಟ್ರಿಬ್ಯೂಟ್ ಕೊಟ್ಟಿದ್ದೆ ಅಲ್ಲಿ. ಅದು ಒಂದು ವಿಶೇಷ ಸರ್ ನನಗೆ. ಆ, ಆಮೇಲೆ ನನಗೆ ಗೋಪಿ ಸರ್ ಫೋನ್ ಮಾಡಿ ಹೇಳಿದ್ರು, ಅಪ್ಪಿ ನನಗೆ ಅನಂತ್ ನಾಗ್ ಸರ್ ಸುಮ್ಮನೆ ಬರಲ್ಲ, ನೀನೇ ಬಂದ್ ಮಾಡ ಅಂತ ಹೇಳಿದಾಗ ಅದೊಂದು ಹೆಮ್ಮೆ, ನನಗೆ ಖುಷಿ ಆಗ್ತದೆ. ಎಲ್ಲರೂ ಕೂಡ ತಪ್ಕೊಂಡು ಅನಂತ್ ನಾಗ್ ಅವ್ರು ನಾನು
ನಾನು ಈ ಧ್ವನಿ ಮಾಡಿಲ್ಲ, ಆದ್ರೆ ಇದು ಹೇಗೆ ಬಂತು ಅನ್ನೋದೇ ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು ಅಂತ
ಅನಂತ್ ನಾಗ್ ಸರ್ ಹೇಳಿದ್ರು. ಅದೊಂದು ಖುಷಿ ನನಗೆ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲ ರಂಜಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಒಂದ್ಸರಿ ಜ್ವರ ಚಪ್ಪಾಳೆ ಬರಲಿ. ಬರ್ಬೇಕು ತಾಯಂದ್ರೆ ಬರ್ಬೇಕು. Okay, thank you.